ಎಲ್ರಿಗೂ ನಮಸ್ತೆ. ಒಂದು ಊರಲ್ಲಿ ಒಬ್ಬ ಯುವಕ ಇದ್ದ. ಪಾಪ ನಿರುದ್ಯೋಗಿ, ಕೆಲಸ ಕಳ್ಕೊಂಡ್ಬಿಟ್ಟಿದ್ದ. ಅವನು ಡೈಲಿ ಒಂದೊಂದು ಕೆಲಸ ಹುಡ್ಕಕ್ ಹೋಗೋದು ಆ್ಯಂಡ್ ಕೆಲಸ ಸಿಗದೆ ಪಾಪ ನಿರಾಶೆಯಿಂದ ಮನೆಗೆ ವಾಪಸ್ ಬರೋದು. ಪ್ರತಿದಿನ ಒಂದು ರೂಟೀನ್ ಇದಾಗಿ ಹೋಗ್ಬಿಟ್ಟಿತ್ತು. ಕೆಲಸ ಹುಡ್ಕೊಂಡು ಹೋಗೋದು ಬೆಳಗ್ಗೆಯಿಂದ, ಕೆಲಸ ಸಿಗದೆ ಸಂಜೆ ವಾಪಸ್ ಬರೋದು ಮನೆಗೆ. ಪ್ರತಿನಿತ್ಯ ನಿರಾಶೆಯಲ್ಲಿ ಬರ್ತಾ ಇದ್ದ. ಇದೇ ಒಂದು ರೂಟೀನ್ ಆಗ್ಬಿಟ್ಟಿತ್ತು ಸ್ವಲ್ಪ ದಿನ. ಒಂದಿನ ಏನಾಯ್ತು, ಅವನು ಹೀಗೆ ಬರ್ತಾ ಇದ್ದ ನಿರಾಶೆಯಿಂದ, ಹಿಂದೆ ಒಂದು ಧ್ವನಿ ಕೇಳಿಸ್ತು. ತಿರುಗಿ ನೋಡ್ದ, ಒಬ್ಬ ಮುಪ್ಪಾನ್ ಮುದುಕ, ತುಂಬಾ ವಯಸ್ಸಾಗಿತ್ತು, 3 ಮೂಟೆ ಹೊತ್ಕೊಂಡು ಬರ್ತಾ ಇದ್ದ ಕಷ್ಟಪಟ್ಟು. ಆವಾಗ ಅವನು ಕೇಳ್ದ ಇವನ್ಗೆ, ಏನಪ್ಪಾ ನಾನು ಪಕ್ಕದೂರ್ಗೆ ಹೋಗ್ಬೇಕು, ನನ್ಗೆ ಅಲ್ಲಿವರೆಗೂ ಒಂದು ಮೂಟೆ ನೀನ್ ತಂದು ಕೊಡ್ತೀಯಾ, ಆಗತ್ತಾ ನಿನ್ ಕೈಲಿ? ನಾನು 2 ಮೂಟೆ ತಗೊಳ್ತೀನಿ, ಒಂದು ಮೂಟೆ ನೀನ್ ತಂದು ಕೊಡ್ಬೇಕು, ಅದಕ್ಕೆ ನಾನು ನಿನ್ಗೆ 3 ಬಂಗಾರದ ನಾಣ್ಯ ಕೊಡ್ತೇನೆ ಅಂತ ಹೇಳ್ದ. ಇವನ್ಗ ಕೆಲ್ಸ ಸಿಕ್ಕರೆ ಸಾಕಾಗಿತ್ತು ಪಾಪ. ಸರಿ ಅಂತ ಹೇಳ್ದ. ಆಯ್ತು ನಾನು ತಂದು ಕೊಡ್ತೀನಿ ಬನ್ನಿ ಅಂತ ಹೇಳ್ದ. ಒಂದ್ ಮೂಟೆ ತಗೊಂಡ, ಇಬ್ರು ಹೊರಟಿದ್ರು. ಆವಾಗ ಈ ಯುವಕ ಮುದುಕನ್ ಕೇಳ್ದ, ಏನಿದು ಇಷ್ಟು ಭಾರ ಇದೆ, ಇದ್ರಲ್ಲಿ ಏನಿದೆ ಮೂಟೆಯಲ್ಲಿ ಅಂತ ಕೇಳ್ದ. ಇಷ್ಟೊಂದ್ ಭಾರ ಇದೆ. ಅವಾಗ ಮುದುಕ ಹೇಳ್ದ, ಅದ್ರ ತುಂಬಾ ಕಂಚಿನ ನಾಣ್ಯ ಇದೆ ಕಣಪ್ಪ ಅಂತ ಹೇಳ್ದ. ಓ ಹೌದಾ, ಸರಿ ಅಂತ ಅವನು ತಗೊಂಡ್ ಹೊರಟಿದ್ದ. ಹಾಗೆ ಮುಂದೆ ಸ್ವಲ್ಪ ದೂರ ಹೋಗೋಷ್ಟ್ರಲ್ಲಿ ಒಂದು ನದಿ ಬಂತು. ಇವಾಗ ಅವರಿಬ್ರು ನದಿ ಪಾರ್ ಮಾಡಿ ಹೋಗ್ಬೇಕು ಅಲ್ವಾ? ಸೊ ದಾಟೋಕೆ ಆ ಮುದುಕನ್ ಕೈಗೆ ಸ್ವಲ್ಪ ಕಷ್ಟ ಆಗತ್ತೆ. ಅದಕ್ಕೆ ಮುದುಕ ಏನ್ ಹೇಳ್ದ, ನೋಡಪ್ಪ ನನ್ಗೆ ವಯಸ್ಸಾಗಿದೆ, ನನ್ಗೆ ದಾಟೋಕ್ ಕಷ್ಟ, 2 ಮೂಟೆ ಹೊತ್ಕೊಂಡು, ಸೊ ನೀನ್ ಇನ್ನೊಂದು ಮೂಟೆ ತಗೋತೀಯಾ, ನಾನು ಒಂದು ಮೂಟೆ ತಗೊಂಡ್ ಬರ್ತೀನಿ ನಿಧಾನಕ್ಕೆ ಹಿಂದೆ ಅಂತ ಹೇಳ್ದ. ಯುವಕ ಅಲ್ವಾ, ಸರಿ ಶಕ್ತಿ ಇದೆ, ಬಲ ಇದೆ, ಸರಿ ಕೊಡಿ ತಾತ ಅಂತ ಹೇಳ್ದ. ಆವಾಗ ಮುದ್ಕ ಹೇಳ್ದ, ನೋಡು ಅದ್ ಆ ಮೂಟೆ ಈಗ ಏನ್ ಕೊಡ್ತೀನಿ ಅದ್ರ ತುಂಬಾ ಬೆಳ್ಳಿ ನಾಣ್ಯಗಳಿದೆ, ನೀನು ತಪ್ಪಿ ತಪ್ಪಿನೂ ಓಡೋಗಲ್ಲ ತಾನೆ ಅಂತ ಕೇಳ್ದ ಯುವಕಂಗೆ. ಅವಾಗ ಯುವಕ ಹೇಳ್ದ, ಇಲ್ಲ ತಾತ ನಾನು ಓಡ್ ಹೋಗಲ್ಲ, ನನ್ನ ನಂಬಿ ನೀವು ಅಂತ ಹೇಳ್ದ. ಸರಿ ಅಂತ ಆ ಮುದ್ಕ ಅವನ್ನ ನಂಬಿಟ್ಟು ಆ ಬೆಳ್ಳಿ ನಾಣ್ಯಗಳ ಮೂಟೆ ಕೊಟ್ಟ. ಸರಿ, ಅವನ್ 2 ಮೂಟೆ ತಗೊಂಡು ಮುಂದೆ ನದಿ ದಾಟ್ತಾ ಹೋದ. ಹಿಂದೆ ಹಿಂದೆ ನಿಧಾನಕ್ಕೆ ಮುದುಕನು ನದಿ ದಾಟ್ಕೊಂಡ್ ಬಂದ, ಒಂದು ಮೂಟೆ ಇಟ್ಕೊಂಡು. ನದಿ ದಾಟಿದ್ರು. ಮತ್ತೆ ಸ್ವಲ್ಪ ದೂರ ನಡೀತಾ ಇದ್ರು. ಮುಂದೆ ಇನ್ನೊಂದು ಸ್ವಲ್ಪ ದೂರ ನಡೆಯೋಷ್ಟ್ರಲ್ಲಿ ಒಂದು ಬೆಟ್ಟ ಬಂತು, ದೊಡ್ಡ ಬೆಟ್ಟ. ಇವಾಗ ಅವ್ರು ಆ ಬೆಟ್ಟ ದಾಟ್ಬಿಟ್ಟು ಹೋಗ್ಬೇಕು, ಹತ್ತಿ ಇಳಿದ್ಬಿಟ್ಟು ಹೋಗ್ಬೇಕು. ಸೊ ಇವನ್ ಬೇರೆ ಮುದ್ಕ, ಮತ್ತೆ ನಿಂತ್ಕೊಂಡ. ಆವಾಗ ಯುವಕ ತಿರುಗ್ ನೋಡ್ದ. ಆವಾಗ ಮುದುಕ ಹೇಳ್ದ, ನೋಡಪ್ಪ ನನ್ಗೆ ವಯಸ್ಸಾಗಿದೆ, ಈ ಮೂಟೆ ಎತ್ಕೊಂಡು ಬೆಟ್ಟ ಹತ್ತಿ ಇಳಿಯೋದು ನನ್ಗೆ ಕಷ್ಟ ಆಗತ್ತೆ, ನೀನು ಇದು ಒಂದು ತಗೊಂಡು ನೀನ್ ಹತ್ತಿ ಇಳಿತೀಯ, ನಾನ್ ನಿಧಾನಕ್ಕೆ ಬರ್ತೀನಿ, ನಾನ್ ನಿಧಾನಕ್ಕೆ ನನ್ನ ನಾನು ಸಂಭಾಳಿಸ್ಕೊಂಡು ಬರ್ತೀನಿ ಅಂತ ಹೇಳ್ದ.
ಆವಾಗ ಯುವಕ ಸರಿ ಬನ್ನಿ ತಾತ, ಅದಕ್ಕೇನಂತೆ ಅಂತ ಹೇಳ್ದ. ಆವಾಗ ಮುದುಕ ಹೇಳ್ದ, ಆಯ್ತು, ಆದ್ರೆ ನೋಡು, ಈ ಮೂಟೆಯಲ್ಲಿ ಬಂಗಾರದ ನಾಣ್ಯಗಳಿದೆ, ಇದು ತುಂಬಾ ಬಂಗಾರದ ನಾಣ್ಯಗಳಿದೆ, ಆಮೇಲೆ ಎಲ್ಲಾನು ತಗೊಂಡು ಓಡೋಗ್ಬಿಟ್ರೆ ನಾನೇನ್ ಮಾಡ್ಲಿ ಅಂತ ಕೇಳ್ದ. ಆವಾಗ ಯುವಕ ಹೇಳ್ದ, ನಾನು ಹಿಂದೆ ಒಂದು ಲೆಕ್ಕಪತ್ರ ಎಲ್ಲ ಬರ್ದಿಡೋ ಕೆಲಸ ಮಾಡ್ತಿದ್ದೆ ಒಬ್ಬ ಜಮೀನ್ದಾರ್ ಕೈಯಲ್ಲಿ. ಆದ್ರೆ ಅವರು ಅವರ ಮೋಸದ ಬುದ್ಧಿಯಿಂದ ಜನರಿಗೆಲ್ಲ ಸುಳ್ಳು ಲೆಕ್ಕ ಸುಳ್ಳು ಪತ್ರಗಳು ಕ್ರಿಯೇಟ್ ಮಾಡಿ ಮೋಸ ಮಾಡಕ್ ಸ್ಟಾರ್ಟ್ ಮಾಡಿದ್ದ. ನನಗೂ ಲಂಚ ಕೊಡೋಕ್ ಬಂದ. ನಾನ್ ಬೇಡ, ನನ್ನ ದಿನದಲ್ಲಿ ನನ್ಗೆ ಎಷ್ಟು ಬರುತ್ತೆ ಅಷ್ಟ್ರಲ್ಲಿ ನಾನು ಖುಷಿ ಇದ್ದೀನಿ, ನಾನು ಅಲ್ಪದ್ರಲ್ಲಿ ತೃಪ್ತಿ ಪಡೋಂಥವನು ಅಂತ ನಿಯತ್ತಿದೆ ನನಗೆ ಅಂತ ಹೇಳ್ಬಿಟ್ಟೆ ಆ ಕೆಲಸ ಬಿಟ್ಟಿದ್ದು, ಹಳೆ ಕೆಲ್ಸನ. ಇವಾಗ ಕೆಲಸ ಹುಡುಕ್ತಾ ಇದ್ದೆ, ಸಿಕ್ಕಿಲ್ಲ. ನಾನು ನಿಯತ್ತಿರೋನು, ಕೊಡಿ, ನಾನು ಅಲ್ಲಿ ಇಳಿದ್ಬಿಟ್ಟು ಕಾಯ್ತಾ ಇರ್ತೀನಿ, ಬನ್ನಿ ಅಂತ ಹೇಳ್ದ. ಯಾರು? ಯುವಕ. ಅವಾಗ ಮುದುಕ ಸರಿ ಆಯ್ತಪ್ಪ, ನಿನ್ನ ನಾನು ನಂಬ್ತೇನೆ ಅಂತ ಹೇಳ್ದ. ಇವಾಗ ಯುವಕ ಮೂರು ಮೂಟೆ ಹೊತ್ಕೊಂಡು ಮೇಲ್ ಹತ್ತದ ಬೆಟ್ಟ, ಬೇಗ ಬೇಗ ಹತ್ತದ. ಅವನ ತಲೆಯಲ್ಲಿ ಏನು ಇರ್ಲಿಲ್ಲ ಅಲ್ಲಿವರೆಗೂ, ಹತ್ತದ. ಪಾಪ ಅವನು ಒಳ್ಳೆ ನಿಯತ್ತಿರುವಂತ ಮನುಷ್ಯ, ಆಲ್ಮೋಸ್ಟ್ ಇನ್ನೇನು ಇಳಿತಾ ಇದ್ದ. ಆವಾಗ ಆ ಯುವಕನ ತಲೆಯಲ್ಲಿ ಯೋಚನೆಗಳು ಬರಕ್ ಸ್ಟಾರ್ಟ್ ಮಾಡ್ತು. ಏನು, ಒಂದು ಮೂಟೆ ತುಂಬಾ ಬಂಗಾರದ ನಾಣ್ಯ ಇದೆ, ಇನ್ನೊಂದು ಮೂಟೆ ತುಂಬಾ ಬೆಳ್ಳಿ ನಾಣ್ಯಗಳಿದೆ, ಇನ್ನೊಂದು ಮೂಟೆ ತುಂಬಾ ಕಂಚಿನ ನಾಣ್ಯಗಳಿದೆ. ಇವನು ಮುದುಕ, ಅವನಿಗಿನ ಎಷ್ಟು ಜೀವನ ಉಳಿದಿದೆ, ನಾನು ಇದನ್ನೆಲ್ಲ ತಗೊಂಡು ಓಡ್ ಹೋದ್ರುವೆ ಅವ್ನು ನನ್ನ ಅಟ್ಟಿಸ್ಕೊಂಡು ಬರೋ ಅಷ್ಟು ಶಕ್ತಿ ಅವನಿಗಿಲ್ಲ, ನನ್ನ ಹುಡ್ಕೊಂಡು ಬರೋ ಅಷ್ಟು ಅವನಿಗೆ ಶಕ್ತಿ ಆಗ್ಲಿ ಸಾಮರ್ಥ್ಯ ಆಗ್ಲಿ ಬಲ ಆಗ್ಲಿ ಇಲ್ಲ, ಅವನಿಗೆ ಅಷ್ಟೊಂದು ಜೀವನ ಆಯುಸ್ಸು ಇಲ್ಲ, ನಂದು ಜೀವನ ದೊಡ್ಡದಿದೆ, ಸೊ ಇದನ್ನೆಲ್ಲ ತಗೊಂಡು ನಾನು ಹೋಗ್ಬಿಡ್ಲಾ ಓಡೋಗ್ಬಿಡ್ಲಾ ಅಂತ ಅವನ ತಲೆಯಲ್ಲಿ ಯೋಚನೆಗಳು ಬರಕ್ ಸ್ಟಾರ್ಟ್ ಆಯ್ತು. ಆಲ್ಮೋಸ್ಟ್ ಇನ್ನೇನು ಇಳಿತಾ ಇದ್ದ ಬೆಟ್ಟ, ಅವನ ತಲೆಯಲ್ಲಿ ಇದೆಲ್ಲ ಬರಕ್ ಸ್ಟಾರ್ಟ್ ಆಯ್ತು. ಪಾಪ ಅದ್ ಏನ್ ಗಳಿಗೆನೋ ಏನೋ ಅವನದಕ್ಕೆಲ್ಲ ಓಕೊಟ್ಟ. ಅವ್ನ್ ಮನ್ಸ್ ಮಾಡ್ಬಿಟ್ಟು ಆ ಮನ್ಸಲ್ಲಿ ಏನೊಂದು ಫ್ಲಿಂಗ್ ತರ ಬಂದಂತ ನೆಗೆಟಿವ್ ಥಾಟ್ಸ್ ಇರ್ಬೋದು, ಆ ಕೆಟ್ಟ ಯೋಚನೆಗಳಿರ್ಬೋದು, ಇನ್ನೊಬ್ರಿಗೆ ಮೋಸ ಮಾಡುವಂಥದ್ದು, ಆ ಯೋಚನೆಗಳಿಗೆ ಅವನು ಪ್ರಾಧಾನ್ಯತೆ ಕೊಟ್ಟ. ಅಲ್ಲಿಂದ ಓಡೋದ. ಅವನ ತಲೆಯಲ್ಲಿ ಎಲ್ಲ ಏನ್ ಬಂತು ಯೋಚನೆ, ನಾನು ಇದನ್ನೆಲ್ಲ ತಗೊಂಡು ಚೆನ್ನಾಗಿ ಸೆಟ್ಲ್ ಆಗ್ಬೋದು, ಬೇರೆ ಬೇರೆ ಊರಿಗೆ ಹೋಗ್ಬಿಟ್ಟು ಸೆಟ್ಲ್ ಆಗೋಣ, ಒಂದೊಳ್ಳೆ ಮನೆ ತಗೊಳ್ಳೋಣ, ಜಮೀನ್ ತಗೊಳ್ಳೋಣ, ಒಂದೊಳ್ಳೆ ಹುಡುಗಿ ನೋಡ್ಬಿಟ್ಟು ಮದುವೆ ಮಾಡ್ಕೊಳ್ಳೋಣ, ನನ್ನ ಜೀವನ ಮುಂದೆ ದೊಡ್ಡದಿದೆ, ತಗೊಂಡು ಹೋಗ್ಬಿಡೋಣ ಅಂತ ಅವನ ತಲೆಯಲ್ಲಿ ಬಂದ್ಬಿಡ್ತು. ಅವನ ಮನ್ಸಲ್ಲಿ ಆ ಯೋಚನೆಗಳಿಗೆ ಜಾಗ ಕೊಟ್ಟ, ಓಡ್ ಹೋಗ್ಬಿಟ್ಟ. ನೋಡಿ ಹೆಂಗೆ. ಆಮೇಲೆ ಸ್ವಲ್ಪ ದೂರ ಓಡೋದ. ಆಮೇಲೆ ಇನ್ನೇನೋ ಆ ಮುದುಕ ಇಲ್ಲಿವರೆಗೂ ನನ್ನ ಅಟ್ಟಿಸ್ಕೊಂಡ್ ಬರಕ್ ಸಾಧ್ಯ ಇಲ್ಲ ಅನ್ಸೋ ಅಷ್ಟು ದೂರ ಓಡ್ ಹೋದ. ಓಡೋಗಿ ಒಂದ್ ಕಡೆ ನಿಂತ್ಕೊಂಡು ಆ ಎಲ್ಲ ಮೂಟೆಗಳ್ನು ಒಂದ್ಸರಿ ಬಿಚ್ಚಿ ನೋಡ್ಬಿಡೋಣ ಅಂತ ಅನ್ಸ್ತು.
ಸಾಕಷ್ಟು ದೂರ ಬಂದಿದ್ದೀನಿ, ಇನ್ನ ಏನು ಮುದ್ಕ ಬರಲ್ಲ, ಸರಿ ಬಿಚ್ಚಿ ನೋಡ್ಬಿಡೋಣ ಅಂತ ಅನ್ಸ್ತು. ಎಲ್ಲ ಮೂಟೆಗಳನ್ನ ತೆಗ್ದ. ಅದ್ರಲ್ಲಿ ಯಾವ ಕಂಚಿನ ನಾಣ್ಯನೂ ಇರ್ಲಿಲ್ಲ, ಬೆಳ್ಳಿ ನಾಣ್ಯಗಳು ಇರ್ಲಿಲ್ಲ, ಬಂಗಾರದ ನಾಣ್ಯಗಳು ಇರ್ಲಿಲ್ಲ. ಅದ್ರಲ್ಲೆಲ್ಲ ಏನಿತ್ತು ಗೊತ್ತಾ? ಕಲ್ಲುಗಳಿತ್ತು, ಚಿಕ್ಕ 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 ಕಲ್ಲುಗಳಿತ್ತು. ಫುಲ್ 3 ಮೂಟೆಗಳು ತುಂಬಾ ಕಲ್ಲುಗಳಿತ್ತು. ಅಂಡ್ ಆ ಕಲ್ಲುಗಳ ಜೊತೆಗೆ ಒಂದು ಚಿಕ್ಕ ಪತ್ರ ಇತ್ತು. ಆ ಪತ್ರದಲ್ಲಿ ಏನ್ ಬರ್ದಿತ್ತು ಗೊತ್ತಾ? ಇದು ಯಾರು ತಗೊಂಡ್ ಹೋಗ್ತಿದ್ದೀರಾ ಕೇಳಿ, ನೀವು ನಿಮ್ಮ ಅದೃಷ್ಟನ ನಿಮ್ ಕೈಯಲ್ಲೇ ಹಾಳು ಮಾಡ್ಕೊಂಡ್ರಿ. ನಾನು ಈ ಊರಿನ ರಾಜ, ನನಗೆ ಮಕ್ಕಳಿಲ್ಲ, ನನಗೆ ವಯಸ್ಸಾಗ್ತಾ ಇದೆ, ನನಗೆ ಒಬ್ಬ ವಾರಸ್ದಾರ ಬೇಕಿತ್ತು, ನಂಬಿಕೆ ಇರುವಂಥದ್ದು, ಈ ರಾಜ್ಯನ ಚೆನ್ನಾಗಿ, ಈ ರಾಜಧಾನಿನ ಚೆನ್ನಾಗಿ ನೋಡ್ಕೊಂಡು ಹೋಗುವಂತ ರಾಜ ಬೇಕಿತ್ತು, ಅದಕ್ಕೆ ನಾನು ಹುಡುಕ್ತಾ ಇದ್ದೆ. ನೀವು ನಂಬಿಕೆ ಇಟ್ಕೊಂಡು ನನ್ನ ನಂಬಿಕೆ ಗಳಿಸಿ ಈಗ ನೀವು ನನಗೋಸ್ಕರ ಕಾದಿದ್ರೆ ನೀವೇ ನನ್ನ ವಾರಸ್ದಾರ ಆಗ್ತಿದ್ರಿ, ನೀವೇ ನನ್ನ ಸಕ್ಸೆಸರ್ ಆಗ್ತಿದ್ರಿ, ರಾಜ ಆಗ್ತಿದ್ರಿ ಊರಿಗೆ. ಆದ್ರೆ ನೀವು ಓಡ್ ಹೋಗ್ಬಿಟ್ಟು ಆ ಅದೃಷ್ಟನ ನಿಮ್ ಕೈಯಾರ ನೀವೇ ಕಳ್ಕೊಂಡಿದ್ದೀರಾ ಅಂತ ಬರ್ದಿತ್ತು ಅದ್ರಲ್ಲಿ. ನೋಡಿ ಹೆಂಗೆ. ಸೊ ಇದು ಕತೆ. ನಮ್ಮ ಲೈಫಲ್ಲಿ ಎಲ್ಲ ಚೆನ್ನಾಗೇ ಇರ್ತೀವಿ, ಎಲ್ಲರೂ ಒಳ್ಳೆಯವರೇ, ಎಲ್ಲರೂ ಚೆನ್ನಾಗೇ ಇರ್ತೀವಿ. ಕೆಲವು ಗಳಿಗೆಯಲ್ಲಿ, ಕೆಲವು ಸಂದರ್ಭಗಳಲ್ಲಿ ಅದೇನೋ ಒಂದು ಥಾಟ್ಸ್ ಬರುತ್ತೆ ತಲೆಯಲ್ಲಿ, ನೆಗೆಟಿವ್ ಥಾಟ್ಸು, ಏನೋ ಬೇಡದಿರೋಂಥ ಯೋಚನೆಗಳು ಬರುತ್ತೆ. ಕೆಲವು ಸಾರಿ ನಾವು ಅದಕ್ಕೆ ಓ ಕೊಟ್ಬಿಡ್ತೀವಿ. ಸೊ ನಮ್ಮ ಮನ್ಸು ಹೆಂಗಿದೆ ಅಂದ್ರೆ ಅದೊಂಥರ ಗೂಡು, ಎಲ್ಲಾ ಥರದ ಯೋಚನೆಗಳು ಬರ್ತಿರತ್ತೆ. ಏನೇ ಯೋಚನೆಗಳು ಬಂದರೂ ಒಂದು ಕ್ಷಣ ಅದನ್ನ ಒಂದು ಅನಲೈಸ್ ಮಾಡಬೇಕು, ಒಂದು ವಿಶ್ಲೇಷಣೆ ಮಾಡಬೇಕು, ಒಂದು ಸಾರಿ ಯೋಚನೆ ಮಾಡಿ ನೋಡ್ಬೇಕು, ಇದ್ರದ್ ಮುಂದೆ ಕಾನ್ಸಿಕ್ವೆನ್ಸಸ್ ಹೆಂಗಿರತ್ತೆ, ನನಗೆ ನಾನು ನನ್ನ ಮುಖ ನಾನು ನೋಡ್ಕೊಳ್ಳೋ ಹಾಗೆ ಇರುತ್ತಾ, ನಾನೇನಾದ್ರೂ ತಪ್ಪು ಮಾಡ್ತಿದ್ದೀನಾ, ನಾನೇನಾದ್ರೂ ಸರಿ ಮಾಡ್ತಿದ್ದೀನಾ, ನಾನು ಸರಿಯಾಗಿ ಮಾಡ್ತಿದ್ದೀನಿ ಅಂತ ಅನ್ಸಿದ್ರೆ ಆ ವಿಶ್ವಾಸ, ಯಾರಿಗೂ ಮೋಸ ಮಾಡ್ತಿಲ್ಲ, ನನಗೆ ನಾನು ಸರಿಯಾಗಿ ಮಾಡ್ತಿದ್ದೀನಿ ಅಂತ ಅನ್ಸ್ದಾಗ ಆ ಯೋಚನೆನ ಮುಂದೆ ತಗೊಂಡು ಹೋಗ್ಬೇಕು. ಅದರ್ವೈಸ್ ಇದು ಬೇಡ ಅಂತ ಅಲ್ಲೇ ಬಿಟ್ಬಿಡ್ಬೇಕು. ಇದು ಮೆಸೇಜ್. ನಿಮ್ಗೆ ಕತೆ ಬಗ್ಗೆ ಏನನ್ಸುತ್ತೆ ಕಾಮೆಂಟಲ್ಲಿ ಬರೆದು ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.